Hi friends, welcome to my YouTube channel. I hope ಎಲ್ಲರೂ ಚೆನ್ನಾಗಿದ್ದೀರ ಅಂದ್ಕೊಂಡಿದ್ದೀನಿ. ನಾನು ಚೆನ್ನಾಗಿದ್ದೀನಿ. ಇವತ್ತೊಂದು ಪಾಸ್ತಾ ಮಾಡಿ ತೋರಿಸ್ತೀನಿ ನೋಡಿ. ಇವಾಗ ನಾನು ಒಂದು ಐದಾರು ಚಮಚ ಎಣ್ಣೆನ ಬಾಣಲಿನಲ್ಲಿ ಹಾಕ್ಕೊಳ್ತಿದ್ದೀನಿ. ಹಾಗೆ ಸಿಪ್ಪೆ ಸಮೇತ ಬೆಳ್ಳುಳ್ಳಿನ ಒಂದು ಐದಾರು ಕೆಜ್ಜಿಬಿಟ್ಟು ಹಾಕ್ಕೊಳ್ತಿದ್ದೀನಿ. ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಓಕೆ, ಮಕ್ಕಳೆಲ್ಲ ತುಂಬ ಇಷ್ಟಪಡ್ತಾರೆ. ಹಸಿಮೆಣ್ಸಿನ್ಕಾಯಿ ಒಂದು ಐದಾರು. ನಿಮಗೆ ಖಾರ ಕಡಿಮೆ ಬೇಕು ಅಂದರೆ ಬೇಕಾದರೆ ನೀವು ಸ್ವಲ್ಪ ಕಡಿಮೆನೇ ಹಾಕ್ಕೋಬೋದು. ಒಂದೆರಡು ಹಸಿಮೆಣ್ಸಿನ್ಕಾಯಿ ಹಾಕ್ಕೊಳ್ಳಿ. ನಾನು ಸ್ವಲ್ಪ ಖಾರ ಚೆನ್ನಾಗಿರಲಿ ಅಂತ ಹೇಳ್ಬಿಟ್ಟು ಹಾಕ್ತಾಯಿದ್ದೀನಿ. ಮತ್ತು ಈರುಳ್ಳಿ ಮೀಡಿಯಮ್ ಸೈಜ್ದು ಒಂದು ಮೂರು ನಾಲ್ಕನ್ನು ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದೀನಿ, ಅದನ್ನು ಇವಾಗ ಹಾಕ್ಕೊಳ್ತಾಯಿದ್ದೀನಿ. ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ನ ಮಾಡ್ಕೊಳ್ಳೋಣ. ಇದು ತುಂಬ ಕಲ್ಲರ್ ಚೇಂಜ್ ಆಗೋ ಥರ ಆ ಥರ ಎಲ್ಲ ಏನು ಬೇಡ ಫ್ರೆಂಡ್ಸ್. ಓಕೆ, ಸುಮ್ಮನೆ ಅದ್ರದ್ದು ಹಸಿ ವಾಸನೆ ಹೋಗೋ ಥರ ಸ್ವಲ್ಪ ಮಿಕ್ಸ್ನ ಮಾಡಿಕೊಂಡ್ರಾಯ್ತು. ಚೆನ್ನಾಗಿ ಮಿಕ್ಸ್ನ ಮಾಡ್ಕೊಳ್ಳಿ. ಈರುಳ್ಳಿನ ಸ್ವಲ್ಪ ಜಾಸ್ತಿ ಹಾಕ್ಕೊಂಡ್ರೆ ಗೊಜ್ಜು ಸ್ವಲ್ಪ ಜಾಸ್ತಿ ಆಗುತ್ತೆ. ಅದನ್ನೆಲ್ಲ ಮಿಕ್ಸ್ ಮಾಡೋದಕ್ಕೆ ಬೈಂಡಿಂಗ್ ಚೆನ್ನಾಗಿ ಹಿಡ್ಕೊಳ್ಳುತ್ತೆ. ಓಕೆನಾ? ಇವಾಗ ನಾನು ಪುಡಿ ಉಪ್ಪನ್ನು ಸ್ವಲ್ಪ ಹಾಕ್ಕೊಳ್ತಿದ್ದೀನಿ, ಒಂದು ಸ್ಪೂನ್ನ. ಬೇಕಂದರೆ ನೀವು ನೋಡ್ಕೊಂಡು ಹಾಕ್ಕೋಬೋದು. ನಾನು ಇವಾಗ ಪಾಸ್ತಾ ಬೇಯಿಸೋ ಟೈಮ್ನಲ್ಲಿ ಚೆನ್ನಾಗಿ ನೀರು ಕುದಿಬೇಕಾದ್ರೆ ಸ್ವಲ್ಪ ಅದಕ್ಕೆ ಉಪ್ಪು ಎಣ್ಣೆನ ಹಾಕ್ಬಿಟ್ಟು ಬೇಯಿಸ್ಬಿಟ್ಟು ಮತ್ತು ನಾನು ಅದು ನೀರನ್ನ ಬಸಿದು ಕೋಲ್ಡ್ ವಾಟ್ರಲ್ಲಿ ಅದ್ರ ಮೇಲೆ ಕೋಲ್ಡ್ ವಾಟ್ರನ್ನ ಹಾಕ್ಬಿಟ್ಟು ವಾಶ್ ಮಾಡಿ ಇಟ್ಕೊಂಡಿದ್ದೀನಿ. ಅದನ್ನು ವಾಶ್ ಅಂದರೆ ಸ್ವಲ್ಪ ಅದರದ್ದು ಗಂಜಿ ಥರ ಹೋಗೋ ಹೋಗೋ ಥರ ನೀವು ಆ ಥರನೇ ಮಾಡಿ. ಆಮೇಲೆ ನಾನು ಟೊಮೊಟೊ ಒಂದು ಐದಾರು ಚಿಕ್ಕದು ನಾಟಿ ಟೊಮೊಟೊಗಳು ಚಿಕ್ಕ ಚಿಕ್ಕದಾಗಿತ್ತು, ಒಂದು ಐದಾರು ತೊಗೊಂಡಿದ್ದೀನಿ ನಾನು. ಸ್ವಲ್ಪ ಅದಕ್ಕೆ ಬೈಂಡಿಂಗಿಗೆ ಬೇಕಾಗುತ್ತೆ, ಸ್ವಲ್ಪ ಗೊಜ್ಜು ಜಾಸ್ತಿ ಆದರೆ ಅದು ಚೆನ್ನಾಗಿ ಹಿಡ್ಕೊಳ್ಳುತ್ತೆ. ಓಕೆನಾ? ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಓಕೆ, ನೀವು ಅಕಸ್ಮಾತ್ ನೈಟಲ್ಲಿ ಬೇಕಾದ್ರೂ ಬೇಜಾರಾಗಿ ಇವಾಗ ಅಡುಗೆ ಮಾಡೋರು ಯಾರಪ್ಪ ಅನ್ನೋ ಟೈಮ್ನಲ್ಲಿ ಬೇಕಾದರೆ ನೀವು ಈ ಥರ ಮಾಡ್ಕೋಬೋದು. ಇಲ್ಲ ಯಾರಾದರೂ ಗೆಸ್ಟ್ ಬಂದಾಗ ಏನಾದರೂ ಸ್ವಲ್ಪ ಮಾಡ್ಕೊಡ್ತೀನಿ ಅಂದರೂ ಹಿಂಗೆ ಬೇಕಾದರೂ ನೀವು ಮಾಡ್ಬೋದು. ಮತ್ತು ಬೆಳಗ್ಗೆ ಬ್ರೇಕ್ಫಾಸ್ಟಿಗೆ ನೀವು ಮಾಡ್ಕೊಂಡು ತೊಗೊಂಡೋಗ್ಬೋದು. ಸ್ವಲ್ಪ ಅರಿಶಿನ ಪುಡಿ ಹಾಕ್ಕೊತಿದ್ದೀನಿ, ಒಂದು ಕಾಲು ಚಮಚದಷ್ಟು. ಸ್ವಲ್ಪನೇ ಹಾಕ್ಕೊಳ್ಳಿ, ಜಾಸ್ತಿ ಏನು ಹಾಕೋದು ಬೇಡ. ಅದಾದ ನಂತರ ರೆಡ್ ಚಿಲ್ಲಿ ಪೌಡರ್, ಇದು ಕಾಶ್ಮೀರಿ ಚಿಲ್ಲಿ ಪೌಡರು, ಬಟ್ ಮನೆಯಲ್ಲೇ ಮಾಡಿರೋದು. ಇದು ಬ್ಯಾಡಗಿ ಮೆಣಸಿನ್ಕಾಯಿ ಬರುತ್ತಲ್ವ, ಇದು ಖಾರ ಇದೆ ಫ್ರೆಂಡ್ಸ್. ಮನೆಯಲ್ಲೆಲ್ಲ ನಾನು ಅಂಗಡಿನಲ್ಲಿ ತತ್ತಿದ್ದು ಎರಡು ಸ್ಪೂನ್ ಹಾಕ್ಕೊತಿದ್ದೀನಿ ನಾನು, ಸ್ವಲ್ಪ ಖಾರ ಇರಲಿ ಅಂತ. ಇದು ಅಂಗಡಿಗಳಲ್ಲಿ ತರ್ತಾಯಿದ್ವಿ, ಖಾರ ಇರಲಿಲ್ಲ, ಬಟ್ಟು ಕಲ್ಲರ್ಗೆ ಅಂತ ಹಾಕ್ತಾಯಿದ್ದೆ ನಾನು. ಇದು ಹುಬ್ಳಿ ಕಡೆಯಿಂದ ಮಾರೋದಕ್ಕೆ ಬಂದಿದ್ದು ಅಂತ ಅಮ್ಮ ತೊಗೊಂಡಿದ್ರು ಅಂತ ಹೇಳ್ಬಿಟ್ಟು ಕೊಟ್ಟು ಕಳಿಸಿದ್ರು ನನಗೆ ಸ್ವಲ್ಪ. ಅದನ್ನು ನಾನು ಖಾರದ ಪುಡಿ ಮಾಡಿಸಿಟ್ಕೊಂಡಿದ್ದೀನಿ. ಸೂಪರ್ ಇದೆ, ಟೇಸ್ಟು ಸಖತ್ತಾಗಿದೆ. ಸ್ವಲ್ಪ ಗರಂ ಮಸಾಲ ಒಂದು ಕಾಲು ಚಮಚದಷ್ಟು, ಕಾಲು ಚಮಚನೂ ಬೇಕಾಗಿಲ್ಲ, ಒಂದು ಎರಡು ಚಿಟಿಕೆಯಷ್ಟು ಅಂತಲೇ ಹೇಳ್ಬೋದು. ಮತ್ತು ಸ್ವಲ್ಪ ಜೀರಿಗೆ ಪೌಡರು.
ಸಾರಿ ಪೆಪ್ಪರ್ ಪೌಡರು ಅಷ್ಟನ್ನು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸನ್ನು ಮಾಡ್ಕೊಳ್ಳಿ. ಸ್ವಲ್ಪ ಗರಂ ಮಸಾಲ, ಸ್ವಲ್ಪ ಪೆಪ್ಪರ್ ಪೌಡರು. ಪೆಪ್ಪರ್ ಪೌಡರ್ ಬೇಕಂದರೆ ನೀವು ಹಾಕ್ಕೊಳ್ಳಿ. ಮತ್ತು ಖಾರದ ಪುಡಿನೂ ಅಷ್ಟೇ, ನಿಮಗೆ ಖಾರದ ಪುಡಿ ಬೇಡ ಅಂದರೆ ಬರೀ ಹಸಿಮೆಣ್ಸಿನ್ಕಾಯಿನ ಹಾಕ್ಕೊಬೋದು. ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ. ಇಲ್ಲ ಹಸಿಮೆಣ್ಸಿನ್ಕಾಯಿ ಬೇಡ ಅಂತಂದರೆ ನೀವು ಖಾರದ ಪುಡಿ ಹಾಕ್ಬೋದು. ಯಾವುದಾದ್ರೂ ಎರಡರಲ್ಲೊಂದು ನೀವು ಸ್ಕಿಪ್ ಮಾಡಿಕೊಂಡು ಆ ಜಾಗದಲ್ಲಿ ಬೇರೆದನ್ನು ಚೇಂಜ್ ಮಾಡ್ಕೋಬೋದು. ಇವಾಗ ನೋಡಿ, ಬೇಯಿಸಿ ನಾನು ಕೋಲ್ಡ್ ವಾಟ್ರನ್ನ ಹಾಕಿ ಸೇಮ್ ಇವಾಗ ನಾವು ನೂಡಲ್ಸ್ ಹೆಂಗೆ ಮಾಡ್ತೀವೋ ಬೇಯಿಸ್ಬಿಟ್ಟು ನೀರನ್ನ ಹಾಕ್ಬಿಟ್ಟು ಇದು ಮಾಡ್ತೀವಲ್ಲ, ಆ ಥರನೇ ಮಾಡಿಟ್ಕೋಬೇಕು ಇದನ್ನು. ಇಲ್ಲ ಅಂದರೆ ಅದು ಹಂಗೇನೆ ಇಟ್ಬಿಟ್ರೆ ಏನಾಗುತ್ತೆ, ಅಂಟ್ಕೊಳುತ್ತೆ ಒಂದಕ್ಕೊಂದು. ಮತ್ತು ನಾವು ಮಿಕ್ಸ್ ಮಾಡೋ ಟೈಮಲ್ಲಿ ಎಲ್ಲ ಒಡೆದೋಗ್ಬಿಟ್ಟು ಎಲ್ಲ ಪೀಸ್ ಪೀಸ್ ಥರ ಆಗುತ್ತೆ, ಓಕೆನಾ. ಇದು ತಕ್ಷಣ ಕೋಲ್ಡ್ ವಾಟ್ರಲ್ಲೇ ನೀವು ಹಾಕ್ಬಿಟ್ಟು ಇಟ್ಬಿಟ್ರೆ ನೋಡಿ ಈ ಥರ ಬಿಡಿ ಬಿಡಿಯಾಗಿರುತ್ತೆ, ಸೂಪರಾಗಿರುತ್ತೆ, ಓಕೆನಾ. ಬೆಳಗ್ಗೆ ನೀವು ಟಿಫನ್ಗೆಲ್ಲ ತೊಗೊಂಡು ಹೋಗ್ಬೋದು ಫ್ರೆಂಡ್ಸ್, ತುಂಬಾ ಚೆನ್ನಾಗಿರುತ್ತೆ. ಒಂದ್ಸಲ ಟ್ರೈ ಮಾಡಿ ನೋಡಿ, ತುಂಬಾ ಇಷ್ಟ ಆಗುತ್ತೆ ನಿಮಗೆ. ಮತ್ತು ನನಗೆ ಹೊಸ್ದಾಗಿ ಯಾರಾದರೂ ನನ್ನ ವೀಡಿಯೋನ ನೋಡ್ತಾಯಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸಿಗೆ ಎಲ್ರಿಗೂ ಶೇರ್ ಮಾಡಿ. ಮತ್ತು ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡಿದ್ರೆ ನೋಡಿ ಫ್ರೆಂಡ್ಸ್, ನಿಮಗೆ ಅರ್ಥ ಆಗುತ್ತೆ. ಮಧ್ಯದಲ್ಲಿ ಸ್ಕಿಪ್ ಮಾಡಿ ಸ್ಕಿಪ್ ಮಾಡಿ ನೋಡಿದ್ರೆ ನಾನು ಏನೇನು ಹಾಕ್ತೆ ಅಂತ ನಿಮಗೆ ಗೊತ್ತಾಗೋದಿಲ್ಲ, ಓಕೆನಾ. ಈ ಥರ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ನ ಮಾಡ್ಕೋಬೇಕಾಗತ್ತೆ. ನೋಡಿ, ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿ ಬಂದಿದೆ. ವಾವ್, ಕಲ್ಲರ್ ಇವಾಗ ಚೇಂಜ್ ಆಯಿತು ನೋಡಿ, ಅಷ್ಟು ಚೆನ್ನಾಗಿರುತ್ತೆ. ಇದ್ರ ಮೇಲೆ ನೀವು ಬೇಕಾದರೆ ಸ್ಪ್ರಿಂಗ್ ಆನಿಯನ್ ಹಾಕ್ಕೋಬೋದು, ಬೇಕಂದರೆ ಕ್ಯಾಪ್ಸಿಕಮ್ಮು ಮತ್ತು ಕ್ಯಾರೆಟನ್ನು ನೀವು ಬೇಕಾದರೆ ಹಾಕ್ಕೊಳ್ಬೋದು. ಬಟ್ ನಾನು ಅದನ್ನೇನು ಹಾಕಿಲ್ಲ ಇವಾಗ. ಆ ರೀತಿಯೂ ಮಾಡ್ಬೋದು, ತುಂಬಾ ಚೆನ್ನಾಗಿರುತ್ತೆ, ಮಕ್ಳುಗಳಿಗೆ ತುಂಬಾ ಇಷ್ಟ ಆಗುತ್ತೆ ಫ್ರೆಂಡ್ಸ್. ಓಕೆ, ಈ ಥರ ಮಾಡಿ ನೋಡಿ, ಚೆನ್ನಾಗಿ ಮಿಕ್ಸನ್ನು ಮಾಡ್ಕೋಬೇಕು, ಎಲ್ಲ ಅದು ಬೈಂಡಿಂಗ್ ಆಗೋ ಥರ ಮಸಾಲೆ. ನಾನು ಇವಾಗ ಒಂದು ಸ್ವಲ್ಪ ತಿಂದ್ಬಿಟ್ಟು ನೋಡ್ತೀನಿ ರುಚಿ ಹೇಗಿದೆ ಅಂತ ಹೇಳ್ಬಿಟ್ಟು, ಉಪ್ಪು ಖಾರ ಕರೆಕ್ಟಾಗಿದೆಯಾ ಅಂತ. ಇವಾಗ ನಾನು ಸಾಸನ್ನ ಹಾಕ್ಕೊತಿದ್ದೆ, ಟೊಮೊಟೊ ಕೆಚಪ್ ಅಂತ ಬರುತ್ತಲ್ಲ, ಸ್ವಲ್ಪ ನೀವು ಬೇಕಂದರೆ ಹಾಕ್ಕೊಳ್ಳಿ, ಇಲ್ಲ ಬೇಡ ಇಲ್ಲ ಮನೆಯಲ್ಲಿ ಅಂದರೆ ನೀವು ಅದನ್ನು ಸ್ಕಿಪ್ ಮಾಡ್ಬೋದು, ಏನು ತೊಂದರೆ ಇಲ್ಲ. ನಾನು ಸ್ವಲ್ಪ ಇರಲಿ ಅಂತ ಹಾಕ್ಕೊಳ್ತಾಯಿದ್ದೀನಿ. ನೀವು ಫೈನಲಾಗಿ ಇದನ್ನು ಹಾಕ್ಬಿಟ್ಟು ಚೆನ್ನಾಗಿ ಒಂದು ಮಿಕ್ಸನ್ನು ಮಾಡಿಕೊಂಡ್ರೆ ರೆಡಿ, ತಿನ್ನೋದಕ್ಕೆ ರೆಡಿ ಫ್ರೆಂಡ್ಸ್. ಓಕೆ, ಈ ವಿಡಿಯೋ ನಿಮಗೆ ಹೇಗೆ ಅನ್ನಿಸ್ತು ಅಂತ ಹೇಳ್ಬಿಟ್ಟು ನಿಮ್ಮ ಅನಿ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಮೂಲಕ ತಿಳಿಸಿ. ದಯವಿಟ್ಟು ವಿಡಿಯೋನ ನೋಡಿ. ಮತ್ತು ಹೊಸ್ದಾಗಿ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ, ಹಾಗೆ ಒಂದು ಲೈಕ್ನ ಮಾಡಿ, ಕಮೆಂಟ್ ಮಾಡಿ ಫ್ರೆಂಡ್ಸ್. ಓಕೆ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸಿಗೆ ಎಲ್ರಿಗೂ ದಯವಿಟ್ಟು ಶೇರ್ ಮಾಡಿ. ಮತ್ತು ಮನೆಯಲ್ಲಿ ಒಂದ್ಸಲ ಟ್ರೈ ಮಾಡಿ, ಟ್ರೈ ಮಾಡಿಬಿಟ್ಟು ನನಗೆ ಕಮೆಂಟ್ ಮಾಡಿ, ಓಕೆನಾ. ನೋಡಿ, ಫೈನಲಾಗಿ ಆಯಿತು. ಇವಾಗ ಸರ್ವಿಂಗ್ ಪ್ಲೇಟ್ನಲ್ಲಿ ನಾನು ಹಾಕ್ಕೊತಿದ್ದೀನಿ. ಇವಾಗ ತಿನ್ನೋದಕ್ಕೆ ರೆಡಿಯಾಗಿದೆ. ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಓಕೆ, ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂದ್ಕೊತೀನಿ. ದಯವಿಟ್ಟು ಕಮೆಂಟ್ ಮಾಡಿ. Thank you.